ನೋಡಿ ನನ್ನ ನನ್ನ ಲೈಫು ಕೂಡ ಫಸ್ಟ್ ಸಿನಿಮಾ ಮಾಡೋಕೆ ನನಗೆ ಸ್ಟಾರ್ಟ್ ಆಗಿದೆ ಅದು ನನಗೇನು ಖುಷಿ ಕೊಡುತ್ತೆ ಅಂತ ನಾನು ಯೋಚನೆ ಮಾಡ್ಕೊಂಡೆ ನನಗೆ एजुकेशन खुशी कोलस मशी को अला बेजार मकोबिड़ी एजुकेशन बेको नानू बेजी बिक् ग्राजुट नान अन्य बेजार मेरी ना कॉलेजल ना कॉजल ಒಂದ್ ಹಾಡು ಹೇಳ್ತಿದ್ದೆ ನನ್ನ ಹುಡುಗಿರೆಲ್ಲ ಬಹಳ ಬಯ್ಯವರು ಇವನು ಇವನು ಲವ್ ಡಿಸ್ ಆಗಿರೋನು ಅಂತ ಹಾಡು ಏನ್ ಗೊತ್ತಾ ಸುಮ್ಮನೆ ತಮಾಷೆಗೆ ಆಡ್ತಿದ್ದೆ ಬಟ್ ಬೇಜಾರು ಬರ್ಕೊಂಡ್ಬಿಡ್ರಿ ಹುಡುಗಿರೆಲ್ಲ ಸುಮ್ಮನೆ ಹೇಳ್ತೀನಿ ಯಾರು ಬೇಜಾರು ಬರ್ಕೊಂಬಿಡ್ರ ಆಮೇಲೆಲ್ಲ ನೀವೇ ಬರ್ರಪ್ಪ ಹೇಳ ಬೇಜಾರ ಇಲ್ಲ ಬೇಡ ಬಿಡಿ ಅವಾಗ ಮಾಡಿದ್ದೆ ಓಕೆ ಇದನ್ನೇ ಹೇಳ್ಬಿಡ್ತೀನಿ ಲಾವ್ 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 ಲವ್ ಲವ್ ಏನೇ ಲವ್ ಮಾಡ್ತೀನಿ ಎಷ್ಟೇ ಲವ್ ಮಾಡ್ತೀಯ ಗೊತ್ತಾ ಗೊತ್ತಾ ನಾನ್ ಲೋನ್ ಮಾಡ್ರಿ ನೀನ್ ಅದು ಲೋ ಮಾಡ್ತೀರಾ ಇದು ನಿರೋದಿ ತಂಗೆ ಮಿರೋದಿತ್ತ ಜೀವನ ನೀನ್ ಅದನ್ನ ನಗ್ರಿ ಅದು ನಿನ್ ನಗ ಇಷ್ಟೇ ಜೀವನ ಪ್ರಾಬ್ಲಮ್ ಆಗೋತಂತ ಆಟೋಮೆಟಿಕ್ ಆಗಿ ನೀನ್ ಲೋನ್ ಕಡಿಮೆ ಆಗೋಗ್ಬಿಡುತ್ತೆ ಇನ್ನೇ ಇದೆ ಅಲ್ಲಿ ಪುಸ್ತಕ ಕಡಿಮೆ ಆಯ್ತಾ ಮಿಸ್ ಎಲ್ಲ ಈ ತು ಮಾಡಿ ಮದುವೆ ಅದ ಹೇಳಿ ಲವ್ ಅನ್ನೋದು ಕೇಳೋದಲ್ಲ ಕೊಡೋದದು ನೋವ್ ಅನ್ನೋದು ಕೊಡೋದು ಕೇಳಬಾರ್ದು ಪೀರಿಸಬಾರ್ದು ಮತ್ತಷ್ಟು ಅದು ಅದ್ಭುತ ಆಡೋಷ್ಟು ಖುಷಿ ಕೊಡುತ್ತೆ ಅನ್ನಂತ ಅಪಾತ್ರಿ ಲವ್ ಕೊಡೋಕೋಬೇಡಮ್ಮ ಓಕೆನಾ ನೀವು ಅಷ್ಟೇ ಎಲ್ಲರನ್ನೂ ಲವ್ ಮಾಡಿ जाइट तव्हां शिया कढे तल काप इचे कल जन ख़ुशि कटिज ख़ुशि कटोड़ोरे दनस ಕಾರ್ಯಕ್ರಮ ಗೊತ್ತಲ್ವಾ ಏನ್ ವಿಷಯ ಅನ್ನೋದು ಡ್ರಗ್ಸ್ ಇಂದ ಗಪ್ತರಾಗಬೇಕು ಗುಂಡಲ್ಲಿ ಇರಬಾರ್ದು ಅಲ್ವಾ ಗೊತ್ತಲ್ವಾ ತಪ್ಪು ಅಂತಲ್ರಿಗೂ ಗೊತ್ತಲ್ವಾ ಗೊತ್ತಲ್ವಾ ಅದೇ ತರ ಬರೀ ಡ್ರಗ್ಸ್ ಅಲ್ಲ ತುಂಬಾ ತುಂಬಾ ಗಾಂಜಾಗ ಈ ಪ್ರಪಂಚದಲ್ಲಿ ನಮ್ಮನ್ನ ಯಾಬಾರ್ಸುವಂತವು தண்ணல அதுக்கு ஒன்றே ஒரு கடை பரிஹார இது எல்லி எல்ல எல்லா நானும் ನಾನು ಹೆಸರು ಮಾಡ್ಬೇಕು ಸರ್ ನಾ ಫೇಮಸ್ ಆಗ ಏನಕ್ಕೆ ಹೆಸರು ಮಾಡ್ಬೇಕು ಏನಕ್ಕೆ ಫೇಮಸ್ ಸರ್ ಫೇಮಸ್ ಆಗಬೇಕು ಸರ್ ದುಡ್ಡು ಕಾಸು ಎಲ್ಲ ಮಾಡಿ ಖುಷಿಯಾಗಿರ್ಬೇಕು ನಿಜವಾಗಿ ಬಂತು ಅಂದ್ರೆ ಅರ್ಥ ಆಯ್ತಾ ಅವನು ಸಿನಿಮಾ ಮಾಡಕ್ ಬಂದಿರೋದು ಕಾರ್ತಾಡೋದಿಕ್ಕೆ ಮನೆ ಕಟ್ಟೋದಿಕ್ಕೆ ಅರ್ಥ ಆಯ್ತಾ ಸಿನಿಮಾ ಸಿನಿಮಾನೇ ಖುಷಿ ಕೊಟ್ರೆ ಅವನ್ ಸಿನಿಮಾ ಮಾಡಬೇಕು ಆಕ್ಟಿಂಗ್ ಮಾತ್ರ ಖುಷಿ ಕೊಟ್ರೆ ಅವ್ನು ಆಕ್ಟಿಂಗ್ ಮಾಡ್ಬೇಕು ಆಯ್ತಲ್ವಾ ಕರೆಕ್ಟ್ ಒಂದೇ ಒಂದು ಕರೆಕ್ಟ್ ಆಗಿ ಮಾಡಿ ಇದಕ್ಕೆ ನೀವೇ ಆನ್ಸರ್ ಕೊಟ್ಕೊಬೋದು ನಿಮಗೆ ಏನ್ ಖುಷಿ ಕೊಡುತ್ತೆ ಅಂತ ನಿಮಗೆ ಮಾತ್ರ ಗೊತ್ತಿರ್ತಾ ನೀವೇ ತಂಗಿಟ್ಕೊಳ್ಬೇಕು ನೀವು ಅಷ್ಟೇ ಅಮ್ಮ ಯಾರು ಹೇಳ್ತಾರೆ ಮದುವೆ ಆಗ್ಬಿಡಮ್ಮ ಯಾರು ಮದುವೆ ಮಾಡ್ಕೊಂಡ್ಬಿಡೋ ಖುಷಿಯಾಗಿರ್ತೀಯ ಕೇಳ್ಬೇಡಿ ನಿಮ್ಗೆ ಯಾರು ಹೇಳ್ತಾರೆ ಮದುವೆ ಆಗಿದ್ದೀರಾ ಖುಷಿಯಾಗಿದ್ಬಿಡು ಕೇಳ್ಬೇಡಿ ನಿಮಗೆ ಅನ್ಸುತ್ತೆ ನಾನು ಏನ್ ಮಾಡ್ಬೇಕು ಅಂತ ನಿಮಗೆ ಯಾರು ಈ ಪ್ರಪಂಚದಲ್ಲಿ ಯಾರು ಹೇಳಕ್ ಸಾಧ್ಯ ಇಲ್ಲ ಅದನ್ನ ನೀವು ಮಾತ್ರ ಅದನ್ನ ಕೈಕೊಳ್ಬೇಕು ಕೈ ಬಿಟ್ಟು ಅದಕ್ಕೊಂದು ಹತ್ತು ನಿಮಿಷ ಟೈಮ್ ಕೊಡಿ ಡೈಲಿ ಹತ್ತು ನಿಮಿಷ ಟೈಮ್ ಕೊಡಿ ನಿಮ್ ಜೊತೆ ನೀವು ಮಗಿ ಕರೆಕ್ಟಾಗಿ ಹೇಳ್ಬಿಡುತ್ತೆ ಏನು ಕೊಟ್ಟಿದ್ದೀರಾ ಅಂತ ನಿಮ್ಗೆ ಏನ್ ಖುಷಿ ಕೊಡುತ್ತೆ ಅಂತ ಬರೀ ಕಾರ್ ಡ್ರೈವರ್ ಖುಷಿ ಕೊಡ್ರೆ ಅದನ್ನೇ ಮಾಡಿ ಸೂಪರ್ ಆಗಿರುತ್ತೆ ನಿಮ್ ಲೈಫು ಅವ್ನಾರ ಏನೋ ಆಫೀಸರ್ ಆದ ಇವನ್ ಯಾರೋ ಇನ್ನೇನು ಆದ ನಾನದ ಇರ್ಬೇಕು ಅದೆಲ್ಲ ಬಿಟ್ಟಾಕ್ಬಿಡಿ ನಿಮ್ಮ ಖುಷಿ ನೀವು ಬದುಕಿ ಅದೇ ಬ್ಯೂಟಿಫುಲ್ ಲೈಫು ಇನ್ನೊಬ್ಬರು ವರ್ಷ ಬದುಕ್ಬೇಡಿ ನಾವೆಲ್ಲ ಬದುಕಿ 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 ಒಂದ್ ಇಪ್ಪತ್ತೈದು ಮೂವತ್ತು ವರ್ಷ ವೇಟ್ ಮಾಡ್ಕೊಂಬಿಟ್ವಿ ಓ ತುಂಬ ಚೆನ್ನಾಗಿದೆ ಇಲ್ಲಿ ಬಂದಾಗೆಲ್ಲ ನಮಗೆ ಹುಬ್ಬಳ್ಳಿ ಧಾರವಾಡ ಅಂದ್ರೇ ಅದು ಏನು ಹೇಳಿ ಯಂಗ್ಸ್ಟರ್ಸ್ ನಾಡು ಅಂತ ಇಲ್ಲಿ ಬಂದಾಗ ಒಂದು ಸಿಗೋ ಒಂದು ಖುಷಿ ಇದೆಯಲ್ಲ ಒಂದು ಖುಷಿ ಇದೆಯಲ್ಲ ಒಂದು ಪ್ರೋತ್ಸಾಹ ಇದೆಯಲ್ಲ ಅದು ಅದ್ಭುತ ಹೇಳೋಕ್ಕಾಗಲ್ಲ ನಮ್ಮ ಅದೃಷ್ಟ ಈ ಸಿನಿಮಾ ಪ್ರಮೋಷನ್ ಇಲ್ಲಿಂದ ಸ್ಟಾರ್ಟ್ ಆಗ್ತಿರೋದು ತುಂಬಾ ಸಂತೋಷ ಥ್ಯಾಂಕ್ ಯು ಎಲ್ಲರೂ ಸಪೋರ್ಟ್ ಮಾಡಿ ಐ ಇಲ್ಲ ಖಂಡಿತ ಅದು ಮಾಡ್ತಾನೆ ಇರಬೇಕು ನೋಡಿ ಅಮ್ಮ ಹೇಳಿದ್ರಲ್ಲ ತಲೆಯನ್ನು ಸರಿ ಮಾಡ್ಕೊತಾನೆ ಇರಬೇಕು ಅದು ಮಾಡ್ತಾ ಇದ್ರೇ ಸರಿ ಹೋಗೋದು ಹೇಳ್ತಾನೆ ಇರಬೇಕು ಪ್ರತಿಯೊಬ್ರು ಜವಾಬ್ದಾರಿ ತಗೊಬೇಕು ಈಗ ಇಪ್ಪತ್ತನೇ ತಾರೀಕು ತಿಂಗಳು ಡಿಸೆಂಬರ್ ಇಪ್ಪತ್ತಕ್ಕೆ ರಿಲೀಸ್ ಎಲ್ಲ ನೋಡಿ ಪ್ರೋತ್ಸಾಹ ಕೊಡಿ ಥ್ಯಾಂಕ್ ಯು ಬಹುಶಃ ನಾವೆಲ್ಲ ಕಾತೋದ್ರಿಂದ ಕಾಯ್ತಾ ಇರುವಂತಹ ಸಮಯ ಬಂದಾಗಿದೆ ನಿಮಿಷದಲ್ಲಿ ನಿಮ್ಮ ನೆಚ್ಚಿನ ನಟ ಉಪೇಂದ್ರ ಅಲ್ಲಿ ನಿಂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬರಬೇಕು ನಿಮ್ಮ ನೆಚ್ಚಿನ ನಟನನ್ನ ನಾವು ನೋಡುವಂತಹ ಸಮಯ ಒಂದು ತಾಸಿನಿಂದ ದಯವಿಟ್ಟು ತಾ ಕಾಯ್ದಲ್ಲಿ ನಿಮ್ಮ ನೆಚ್ಚಿನ ನಟ ಉಪೇಂದ್ರ ಅವರು ಆ ಚಿತ್ರ ಎನ್ಕರೇಜ್ ಮಾಡಿ ನೀವೆಲ್ಲ ಪಿಕ್ಚರ್ ನೋಡಿ ಅದರಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು ನೀವು ಸೂಪರ್ ಸ್ಟಾರ್ ಗಳಾಗ್ಬಿಡ್ತೀರ ಹೈ ಮ್ಯಾಸ್ ಒಂದು ಶಾಟ್ ಇದೆ ಹೈ ಮ್ಯಾಸ್ ಒಂದೇ ಒಂದು ಶಾಟ್ ಅದನ್ನ ನೀ ವರ್ತನೆ ಮಾಡ್ಕೊಂಡ್ಬಿಟ್ರೇ ಇದು ಎಕ್ಸಾರ್ಡಿನರಿ ನನಗೆ ವಿಶ್ವಾಸ ಇಟ್ಕೊಂಡು ನಿಮ್ಮ ಲ ಪಿಚರ್ ಮಾಡಿದಿರಿ ನನಗೆ ಇಬ್ಬರ ಮೇಲೆ ವಿಶ್ವಾಸ ಇದೆ ಯಾರೇ ಯು ಅಂಡ್ ಐ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಚನ್ನಾಗಿ ಬಂದಿರಿ ಐಶೋ ಆಲ್ ದಟ್ ಡಾರ್ಲಿಯರ್ ನಲಿಯೋ ಅಲ್ಲ ಕಲಕಿಸಿಯಿರಿ ಸಂದೇಶ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ